ನಿನಗೆ ಬಂದಿದ್ದು ಹೆಂಗ ಅನ್ನಿಸ್ತಪ್ಪ ಈಗ?
Super bro.
ಹಾಂ, 2 ದಿವಸ ರೈಡ್ ಮಾಡ್ದಲ್ಲ, ಹೆಂಗ ಅನ್ನಿಸ್ತು?
ಅಯ್ಯೋ, ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್.
ಅಲ್ಟಿನಾ? ನಿನಗೆ ಏನು ಅನ್ನಿಸ್ತಲ್ಲ ಡಿಂಗ್ರಿ?
ನಮ್ಮ ಮೆಟ್ಟರ್ಕೊಂಡು ಇದ್ದಾನೆ, ಯಾರಿಗೂ ಹೇಳೋಣ ಸುಮ್ಮನೆ ಇರುತ್ತೆ ಒಲಿ.
ಕರೆಕ್ಟಾ ಆನೆಸ್ಟ್ 2 ದಿವಸ ರೈಡ್ ಮಾಡಿದ್ಯಾ?
ಕಣ್ಣು ಪ್ರಾಬ್ಲಮ್ ಆಗಿದೆ, ಸುಮ್ಮನಿರು.
ಒಂದ್ ನಿಮಿಷ ಇರಿ ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ.
ಹೆಂಗ
ಸೂಪರ್
ಹೇಳ್ತಲ್ವಾ, ಸೂಪರ್ ಅಂದ್ರೆ ಸೂಪರ್ ಅಷ್ಟೇ.
ಚೆನ್ನಾಗಿದೆ ಮಗ,
ಸಖತ್ತಾಗಿದೆ. ನಾವು ಮುಳ್ಳಗಿರಿ ಹೋಗ್ಬೇಕಿತ್ತು, ಮಿಸ್ ಆಗಿದೆ ಮುಳ್ಳಗಿರಿ.
ಏನ್ ಹೇಳಲ್ಲ,
ಏನ್ ನಿನ್ ಫೀಲಿಂಗ್ ಹೇಳು ಬಂದಿದ್ದಕ್ಕೆ, ನಿನ್ ಫೀಲ್
ಮಾತ್ರ ತುಂಬಾ ಚೆನ್ನಾಗೈತೆ. ನಮ್ಮ ಇಡ್ಲಿ ಮಾತ್ರ 2 ಸಲ ಬಿದ್ದ ಒಪ್ಕೊಂತೀನಿ. ಬೈಕ್ ರೈಡು ಚೆನ್ನಾಗಿತ್ತು, ಚೆನ್ನಾಗಿತ್ತು.
ನಿಂದು ಹೇಳು, ಆನೆಸ್ಟ್ ಆಗಿ ಹೇಳು, ನಿಂದೇನಿದೆ ಅದು ಹೇಳು.
ನಂದು ಶೂ ನೆಂದೋ ಇದಾವೆ, ಅದು ಯಾರು ಒಣಸ್ಕೊಟ್ರೆ ಸೂಪರ್ ಆಗಿತ್ತು.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ರೈಡಾ ರೈಡು
ಹೇಳಿ ಏನು ಹೆಂಗೆ?
ಸೂಪರ್ ಆಗಿದೆ ಪ್ಲೇಸು. ನಮ್ಮ ವೈಭವ್ ಒಂದೊಂದ್ ಕಡೆ ಎಲ್ಲ ಕರ್ಕೊಂಡು ಹೋಗ್ತಿರೋದು. ವಿ ರೋಡರ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅಷ್ಟೇ.
ಸಬ್ಸ್ಕ್ರೈಬರ್ ಮಾಡ್ತಾರೆ,
ಸಬ್ಸ್ಕ್ರೈಬ್ ಅದು ಫಾಲೋ ಮಾಡಿ.
ಸರಪಕರ ಸರಪಕರ ಸರಪಕ ಸರಪಕರಾಯ್ತು ಸರಪಕರಾಯ್ತು.
ಹೇಳೋಣ ಇಡ್ಲಿ ಈಗ 2 ದಿವಸ ರೈಡ್ ಮಾಡಿದೀವಿ, ಹೆಂಗ ಅನಿಸ್ತೈತಿ ನಿನಗೆ? ನೀರಾಗೆ 2-2 3 ಸತಿ ಬಿದ್ದೀಯಾ, ಬಂದಿತ್ತಕ್ಕೆಲ್ಲ ಬೀಳದೆಯಾ?
ಬೀಳಿಲ್ಲಪ್ಪ.
ಈಗ ಆಯ್ತು, ಏನ್ ಅನಿಸ್ತೇಳು? ಸಖತ್ತಾಗಿತ್ತಾ?
ಇಂಥ ಪ್ಲೇಸ್ ಮತ್ತೆ ನೋಡಕ್ ಆಗಲ್ಲ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು?
ಸ್ನೇಹಿತರೆ ನೋಡ್ಬೋದು, ನಂದು ಆಫ್ ರೋಡಿಂಗ್ ಮಾಡಿ ಹೆಸ್ರಂತ ಸಖತ್ತಾಗೈತೆ. ಅಯ್ಯೋ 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 ಅಯ್ಯೋ, ಗಾಡಿ ನೋಡಿಲ್ಲಿ ಗಾಡಿ
ತೋರ್ಸಲ್ಲ, ಕೆಳಗೆಲ್ಲ ತೋರ್ಸಲ್ಲ.
ಬಲ್ಲ, ನನ್ ಕೆಳ ನೋಡ್ಬಲ್ಲ, ಇಲ್ಲಿ ಮಣ್ಣು ಅದಕ್ಕೆ ಹೆಸ್ರೆ ಅದೇ ಕೂತಿತ್ತೆ. ಇವ್ನು ನೋಡಿ ಅಲ್ಲಿ ಕೂತ್ರೆ ಅಷ್ಟು. ಬಲ್ಲಿ ಇಲ್ಲಿ, ಇಲ್ಲಿ ನೋಡ್ಬಲ್ಲ, ಇಲ್ಲಿ ಇಲ್ಲಿ ನೋಡ್ಲ ಒಳಗೆ ನೋಡ್ಲ, ಇಲ್ಲಿ ಇಲ್ಲಿ ನೋಡಿಲ್ಲಿ, ಇದೇನೋ ಅಲ್ಲಿ ಇದು ವೇಸ್ಟ್ ಇದು. ನೋಡಿ ಕೆಸರೇ ಬಿದ್ದಿಲ್ಲ ನನ್ ಇದು ಇದು ಪ್ಲಾಟಿನ ನೋವು ನೋಡಿದ್ರದು ನೋಡು, ಇದು ಆಫ್ ರೋಡಿಂಗು.
ಹ್ಞೂ.
ಎತ್ಕೊಡ್ಲ, ಕಲ್ಲಿತ್ಕೊಳ್ಳ, ಎತ್ಕೊಡ್ಲಾ? ಸೈಡ್ ಎತ್ಕೊಡು.
ಏನು ಹೇಳು? ತಡಿ ತಡಿ ತಡಿ.
ಕಲ್ಲು ಕಲ್ಲು.
ಎಲ್ಲಿ ತಡಿ?
ಕಲ್ಲು ಅಡೆಗೈತೆ, ಎತ್ಕೊಡು, ಒಂಚೂರು ಎತ್ಕೊಡು, ಹೋಗುತ್ತೆ.
ಹೋಗು ಓಲಾ.
ಸ್ನೇಹಿತರೆ, ಈಗ ನಾವು ಉಕ್ಕಡ ಫಾಲ್ಸ್ನ ಮುಗಿಸ್ಕೊಂಡು ಊಟಕ್ಕೆ ಆರ್ಡ್ರ್ ಹೇಳಿದ್ದು. ಹೋಗೋ ದಾರಿ ಮಧ್ಯದಲ್ಲೇ ಒಂದು ಅಂಗಡಿ ಸಿಗುತ್ತೆ, ನೋಡ್ತಾ ಇರ್ಬೋದು ಅಂಗಡಿನ. ನೋಡ್ತಾ ಇದ್ದೀರಲ್ಲ ಈ ಅಂಗಡಿ ಕೆಳಗೆ ಆ್ಯಕ್ಚುಲಿ ಊಟ ಎಲ್ಲ ನಾವು ಹೇಳಿದ್ದು. ಹಾಗಾಗಿ ಈಗ ಹೋಗಿ ಊಟ ಮಾಡ್ಕೊಳೋಣ. ಅಲ್ಲಿಂದ ಸ್ನಾನ ಗೀನ ಮಾಡ್ಕೊಂಬಂದ್ರೆ ಮಾತ್ರ ಒಳ್ಳೆ ಹೊಟ್ಟೆ ಹಸ್ಬಿಡುತ್ತೆ. ಹಾಗಾಗಿ ಬನ್ನಿ ನೋಡಿ, ಎಲ್ಲ ಬಂದೀಗ ಚಿತ್ರಾನ್ನ ಪಕೋಡ ತಿಂತಾ ಇದೀವಿ. ಮೊದಲೇ ಆರ್ಡ್ರ್ ಹೇಳಿದ್ವು. ಹಾಗಾಗಿ ನೀವೇನಾರು ಬರೋದಾದರೆ ಫಸ್ಟೇ ಇಲ್ಲಿ ಆರ್ಡ್ರ್ ಹೇಳಿ ಹೋಗಿ. ಅಣ್ಣ, ಏನೇನು ಸಿಗುತ್ತೆ ಇಲ್ಲಿ?
ಚಿತ್ರಾನ್ನ, ಬೋಂಡ, ಅಕ್ಕಿ ರೊಟ್ಟಿ, ಟೊಮೆಟೊ ಬಾತು, ಆಮ್ಲೆಟ್, ಮ್ಯಾಗಿ ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತಾ?
ಕಾಡು ಇಂಟ್ರಲ್ಲು ಎಲ್ಲ ಸಿಗುತ್ತೆ.
ಮುಂಚೆ ಹೇಳೋದ್ರೆ ಮಾಡಿ.
ಮುಂಚೆ ಹೇಳಿದ್ರೆ ಇಲ್ಲ ಮಾಡಲ್ಲ.
ಫಾಲ್ಸಿಗೆ ಹೋಗೋ ರೋಡಲ್ಲಿ ಸಿಗುತ್ತೆ. ಹೇಗಿತ್ತಾ? ಚೆನ್ನಾಯ್ತಾ?
ಚೆನ್ನಾಗಿ, ಸೂಪರ್.
ಹೇಗಿತ್ತಾ? ಇದು ಸ್ಟೇ ಎಲ್ಲ ಮಾಡ್ಕೊಡ್ತೀರಾ? ಇದು ಟೆಂಟ್ ಇದ್ರೆ ಇಲ್ಲಿ ಸ್ಟೇ ಮಾಡ್ಬೋದಾ?
ಸ್ಟೇ ಮಾಡ್ಬೋದು.
ಊಟ ತಿಂಡಿ ನೈಟು?
ನೈಟು ರಾತ್ರಿ ಊಟ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ.
ಸ್ಟೇ ಮಾಡಿದ್ರೆ.
ಸ್ಟೇ ಮಾಡಿ.
ಹೌದಾ, ಸರಿ ಸರ್. ಹಂಗಾರೆ ನಾವು ನಮ್ಮ ಕಡೆಯಿಂದ ಬರೋರಿಗೆ ಹೇಳ್ತೀವಿ.
ಆಯ್ತಾಯ್ತು.
ಓಕೆನಾ? ಹಾಗಾಗಿ ಏನಪ್ಪ ಇಲ್ಲಿಂದ ರಿಟರ್ನ್ ಹೊರಡೋದಾ? ಎಲ್ಲ ಸುಸ್ತಾದ್ರಲ್ಲ.
ಅಂದ್ರೆ
ಅದೇ ಉಳ್ಕೊಳೋದ್ರ ಬಗ್ಗೆ ಯಾರು ಬೇಡ ಅಂತೀಯಾರ.
ಯಾರು ಕೇಳಿದೆ ಫಸ್ಟ್?
ಈ ಮಳೆ ಗುಡುಗು ಸಿಡ್ಲು.
ಇಲ್ಲಿ ಉಳ್ಕೊಳಕ್ಕೆಲ್ಲ ತುಂಬಾ ವ್ಯವಸ್ಥೆ ಇದೆ. ಅಂದರೆ ಟೆಂಟ್ ನಿಮ್ಮದೇ, ಊಟ ತಿಂಡಿ ಎಲ್ಲ ಕೊಡ್ತಾರೆ. ಓ, ಜೀಪ್ ಇದೆಯಾ? Okay okay sir.
ಸರ್.
ಜೀಪ್ ಎಲ್ಲಿ ಬೇಕಾದ್ರೆ ಹತ್ತದ, ಫೋರ್ ವೀಲರ್.
ಹಾಂ ಸರ್, ಈಗ ನೀವು ಟೆಂಟ್ ಇದ್ದರೆ ಉಳ್ಕೊಳಕ್ಕೆಲ್ಲ ವ್ಯವಸ್ಥೆ ಕೊಡ್ತೀರಾ, ಊಟ ತಿಂಡಿ ಎಲ್ಲ ಪ್ರೊವೈಡ್ ಮಾಡ್ತೀರಾ. ಓಕೆ ಸರ್, ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹತ್ರ
ಫೋನ್ ಮಾಡಿ ನಂಗೆ 94.
ಒಂದು ಸೆಕೆಂಡ್, ನಮ್ಮ ಕಡೆ ಅವರ ರೈಡ್ ಬರ್ತಾ ಇರ್ತಾರೆ ಉಳ್ಕೊಳೋದಕ್ಕೆ.
ಆಟೋನ ನಿಮ್ದೇನಾ?
Auto number 94822.
Sir phone number ನೋಡಿ, ಫೋನ್ ನಂಬರ್ ನಾನು ಕೆಳಗೆ ಹಾಕಿರ್ತೀನಿ. ಹಂಗೇನಾರ ಬರೋದಿದ್ರೆ ಈ ಕಡೆ ಉಳ್ಕೊಳೋದಕ್ಕೆ ನೀವು ಫೋನ್ ಮಾಡ್ಕೊಂಬನ್ನಿ.
ಕನೆಕ್ಟ್ ಆಗಲಿಲ್ಲ ಅಂದರೆ ಬೇಜಾರಾಗಬೇಡ್ರಿ, ನೆಟ್ವರ್ಕ್ ಇರಲ್ಲ ಅಂತ ಅದು ಹೇಳು.
ಹ್ಞೂ ನೆಟ್ವರ್ಕ್ ಇರಲ್ಲ, ಒಂದೊಂದು ಸತಿ ಫೋನ್ ಹೋಗಲ್ಲ. ಆದಷ್ಟು ಟ್ರೈ ಮಾಡ್ಕೊಂಡು ಮುಂಚೆ ಫೋನ್ ಮಾಡಿ, ಅದಕ್ಕೋಸ್ಕರ.
94822 43341.
ಹ್ಞೂ ಹ್ಞೂ ಹೋಗ್ತಾಯಿದೆ.
ಹಾಂ, ಆಯ್ತು ಆಯ್ತು.
Okay sir, thank you. ಫುಡ್ಡೆಲ್ಲ ಚೆನ್ನಾಗಿತ್ತು. ಓಕೆನಾ, thank you sir. VV Rider ಅಂತೇಳಿ ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ಹೊರಡೋಣ ಊರಿಗೆ. Okay, bye sir.
ಹೋಗ ಹಂಗೆ.
Next time ಏನಾದ್ರು ಬರೋದಾದರೆ ಮಚ್ಚ ಸ್ಟೇ ಆಗೋಕ್ಕೆಲ್ಲ ಚೆನ್ನಾಗಿತ್ತೆ ಇದೆ.
ಕಬೂತ್ರ ಇಲ್ಲೇ, ಕಬೂತ್ರನೂ ಇಲ್ಲ ಪಬೂತ್ರನೂ ಇಲ್ಲ. ಈಗ ಯಾವಲ್ಲ ಬ್ಯಾಗಿಂದ ಹತ್ತಿತ್ರನು.
ಥೂ. ಓ ಎಂತ ಐಡಿಯಾ ಸರ್ಜಿ.